ಪ್ರತಿ ವರ್ಷದಂತೆ ಈ ವರ್ಷವೂ ಶಾಮನೂರಿನಲ್ಲಿ ಶ್ರೀ ದುರ್ಗಾಂಬಿಕಾ ಯುವಕರ ಸಂಘ ವತಿಯಿಂದ 25ನೇ ವರ್ಷದ ಶ್ರೀ ಗಣೇಶ ಮಹೋತ್ಸವವನ್ನು ಬಹಳ ಅದ್ಧೂರಿಯಾಗಿ ಪೂಜಾ ಪುನಸ್ಕಾರದೊಂದಿಗೆ ಈ ದಿನ ಶ್ರೀ ವಿಘ್ನೇಶ್ವರನ ಪ್ರತಿಷ್ಠಾಪನೆ ಮಾಡಲಾಯಿತು.
ಅದನ್ನೆಲ್ಲ ಒಂದು ಹಿಡಿದ್ರದ ಒಂದು ಹಿಡಿಲಿದ ಹಂಗೆ ಹಿಡಿದ್ರದ ಹಿಡಿಲಿದ ಇಟ್ಟರೆ ಆಗ್ತದೆ.
ಮತ್ತು ಸಮಿತಿಯವರು ಶ್ರೀ ವಿಘ್ನೇಶ್ವರನನ್ನು 9ನೆಯ ದಿನದಂದು ವಿಸರ್ಜನೆ ಮಾಡಲಾಗುತ್ತದೆ ಮತ್ತು 5ನೇ ದಿನದಂದು ಅನ್ನ ಸಂತರ್ಪಣೆಯನ್ನು ಮಾಡಲಾಗುತ್ತೆ.
ಸರ್, ನಿಮ್ಮೂರಲ್ಲಿ ಶಾಮನೂರಲ್ಲಿ ಗಣಪತಿ ಇಟ್ಟಿದ್ದೀರಲ್ಲ, ಯಾವ ದಿನ ಗಣಪತಿ ವಿಸರ್ಜನೆ ಮಾಡ್ತೀರಿ?
ಸರ್, 9 ದಿನಕ್ಕೆ ಗಣೇಶನ ವಿಸರ್ಜನೆ ಮಾಡ್ತೀವಿ.
9 ದಿನಕ್ಕೆ ಸರ್? 9 ದಿನದಲ್ಲಿ ಪ್ರಸಾದ ಏನಾದರೂ ಇಟ್ಕೊಂಡಿರ ಸರ್?
5 ದಿನಕ್ಕೆ ಅನ್ನ ಸಂತರ್ಪಣೆ ಮಾಡ್ತೀವಿ.
ಹೌದಾ? ಕಳ್ಸಬೇಕಾದ್ರೆ, ಗಣೇಶ ವಿಸರ್ಜನೆ ಮಾಡಬೇಕಾದ್ರೆ ನೀವೇನಾದರೂ ಡೊಳ್ಳು, ಆಮೇಲೆ ಇನ್ನೊಂದು ಯಾವುದು ಡಿಜೆ ಗೀಜೆ ಏನಾದರೂ
ಇದೆ ಸರ್, ಆರ್ಕೆಸ್ಟ್ರಾ ತರಿಸ್ತಿದೀವಿ.
ಓಕೆ.
ಜೊತೆಗೆ ಎಲ್ಲ ನಮಗೆ ಬೇಕಾದವರಿಗೆ ಸನ್ಮಾನ ಇಟ್ಕೊಂಡಿದ್ದೀವಿ ಆರ್ಕೆಸ್ಟ್ರಾದಲ್ಲಿ.
ಹಾಂ ಹ್ಞೂ
ಆಮೇಲೆ
ಒಯ್ಯೋ ದಿನ ಊರಿನ ರಾಜಬೀದಿಯಲ್ಲಿ ಮೆರವಣಿಗೆ ಇರುತ್ತೆ ಅವ್ರದ್ದು.
ಹ್ಞೂ ಹ್ಞೂ ಹ್ಞೂ
ಆನಂತರ ಡಿಜೆ ತರಿಸ್ತಾ ಇದ್ದಾರೆ ಸರ್.
ಸರಿ, ಮೆರವಣಿಗೆ ಎಲ್ಲಿಂದ ಸ್ಟಾರ್ಟ್ ಮಾಡ್ತೀರಿ ನೀವು?
ಈಗ ದುರ್ಗಾಂಬಿಕೆ ದೇವಸ್ಥಾನದಿಂದ
ದುರ್ಗಾಂಬಿಕಾ ದೇವಸ್ಥಾನ.
ಹ್ಞೂ ಹ್ಞೂ ಹ್ಞೂ
ಮದಕರಿ ಸರ್ಕಲ್ ಹೋಗಿ, ಮದಕರಿ ಸರ್ಕಲ್ನಿಂದ ಆನಂತರ ಬೀರಪ್ಪನ ದೇವಸ್ಥಾನ ಅಂತ ಹೋಗಿ, ಬೀರಪ್ಪನ ದೇವಸ್ಥಾನದಿಂದ ಆಂಜನೇಯ ದೇವಸ್ಥಾನ ಹತ್ರ ಹೋಗಿ, ಆಂಜನೇಯ ದೇವಸ್ಥಾನದಿಂದ ಸೀದಾ ಕ್ಯಾಂಪ್ ಬರುತ್ತೆ, ಜನತಾ ಕಾಲೋನಿ ಅಂತ ಬರುತ್ತೆ ಇಲ್ಲಿ ನಮ್ಮ ಊರಿನ ಹೊರಭಾಗದಲ್ಲಿ ಜನತಾ ಕಾಲೋನಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಎಂಡ್ ಮಾಡಿ ಅಲ್ಲಿಂದ ನಾವು ಸೀದಾ ನಾಗನೂರು ಚಾನಲ್, ನಾಗನೂರು ದಾರಿಗೆ ಹೋಗಿ, ನಾಗನೂರು ರೋಡಿಂದ
ನಾನೂರು ಚಾನಲ್ಗೆ ಹೋಗಿ ವಿಸರ್ಜನೆ ಮಾಡಿಬಿಡ್ತೀವಿ ಸರ್.
ಮತ್ತು ಮೂರನೇ ದಿನದಂದು ಆರ್ಕೆಸ್ಟ್ರಾವನ್ನು ಏರ್ಪಡಿಸಲಾಗಿರುತ್ತದೆ. 9ನೇ ದಿನದಂದು ಗಣೇಶನ ವಿಸರ್ಜನೆ ಬಹಳ ಅದ್ದೂರಿಯಾಗಿ ಡಿಜೆ ಮತ್ತು ಡೊಳ್ಳಿನ ಮುಖಾಂತರ ಶಾಮನೂರಿನ ದುರ್ಗಾಂಬಿಕಾ ದೇವಸ್ಥಾನದಿಂದ ಮೆರವಣಿಗೆಯನ್ನು ಬಹಳ ಅದ್ದೂರಿಯಾಗಿ ಹೊರಡುತ್ತದೆ ಅಂತ ಶ್ರೀ ದುರ್ಗಾಂಬಿಕಾ ಯುವಕರ ಸಂಘದ ಶ್ರೀ ಮೆರವಣಿಗೆಯಲ್ಲಿ ಎಲ್ಲ ಸರ್ವ ಭಕ್ತಾದಿಗಳು ಪಾಲ್ಗೊಳ್ಳಬೇಕಂತ ಹೇಳಿದರು.
ಶ್ರೀ ದುರ್ಗಾಂಬಿಕಾ ಯುವಕರ ಸಂಘದ 25ನೇ ವರ್ಷದ ಶ್ರೀ ಗಣೇಶ ಮಹೋತ್ಸವ ಶಾಮನೂರು ಈ ಊರಿಗೆ ನಾನು ವಿಸರ್ಜನೆ ಗಣಪತಿ ನೋಡೋದಕ್ಕೆ ಬಂದಿದ್ದೇನೆ. ನೋಡೋಣ, ಯುವಕರ ಸಂಘದವ್ರನ್ನ ನಾನು ಮಾತಾಡಿಸ್ತಾ ಇದ್ದೀನಿ. ಗಣಪತಿ ಯಾವ ರೀತಿ ವಿಸರ್ಜನೆ ಮಾಡ್ತಾರೆ ಅಂತ ಕೇಳಕ್ಕೆ ಬಂದಿದ್ದೀನಿ. ಸರ್, ಗಣಪತಿ ಯಾವ ಥರ ನೀವು ವಿಸರ್ಜನೆ ಮಾಡ್ತೀರಿ?
9 ದಿನಕ್ಕೆ ಗಣೇಶನ ವಿಸರ್ಜನೆ ಇಟ್ಕೊಂಡಿದ್ದೀವಿ. ಹೌದು, ಡಿಜೆ ಸಹ ಇಟ್ಕೊಂಡಿದ್ದೀವಿ 9 ದಿನಕ್ಕೆ. ನಮ್ಮೂರಿನ ರಾಜಬೀದಿಯಲ್ಲಿ ಮೆರವಣಿಗೆ ಇರುತ್ತೆ ನಮ್ಮದು ಗಣೇಶ ವಿಸರ್ಜನೆ ದಿನ. ಇಲ್ಲಿಂದ ಸ್ಟಾರ್ಟ್ ಆಗಿದ್ದು, ನಮ್ಮ ಏಕೆ ಕಾಲೋನಿ ಸ್ಟಾರ್ಟ್ ಆಗಿದ್ದು, ಮದಕರಿ ಸರ್ಕಲ್ಗೆ ಎಂಟ್ರಿ ಆಗಿ, ಸರ್ಕಲಿಂದ ವೀರಪ್ಪನ ದೇವಸ್ಥಾನ ಹತ್ರ ಎಂಟ್ರಿ ಆಗಿ, ಅಲ್ಲಿಂದ ಸೀದಾ ಆಂಜನೇಯ ದೇವಸ್ಥಾನ ಹತ್ರ ಹೋಗಿ, ಆ ನಂತರ ಅಡ್ಡಗಟ್ಟಿ ರೋಡಿಂದ ಸೀದಾ ಕ್ಯಾಂಪಿಗೆ ಬರುತ್ತೆ ಸರ್. ಕ್ಯಾಂಪಲ್ಲಿ ಅಂದರೆ ಜನತಾ ಕಾಲೋನಿ ಅಂತ ಬರುತ್ತೆ ಕ್ಯಾಂಪು, ಅಲ್ಲಿ ಹೋಗಿ ಅಲ್ಲಿ ನಾವು ಎಂಡ್ ಮಾಡ್ತೀವಿ ಸರ್. ಹೌದು. ಆ ನಂತರ ಅಲ್ಲಿಂದ ಸೀದಾ ನಾನೂರು ರೋಡಿಗೆ ಹೋಗಿ, ನಾನೂರು ರೋಡಿಂದ ಸೀದಾ ನಾನೂರು ಚಾನಲಿಗೆ ಗಣಪನ ವಿಸರ್ಜನೆ ಮಾಡ್ತೀವಿ ಸರ್. ಹೌದು
ಸರ್, ಇದು ಗಣಪತಿ ವಿಸರ್ಜನೆ ಮಾಡೋಕ್ರೆ ಅನ್ನ ಸಂತರ್ಪಣೆ ಏರ್ಪಡಿಸಿದ್ದೀರಾ?
ಹೌದು ಸರ್,
ಐದನೇ ದಿನಕ್ಕೆ ಅನ್ನ ಸಂತರ್ಪಣೆ, 5ನೇ ದಿವಸಕ್ಕೆ
ಎಷ್ಟನೇ ದಿನಕ್ಕೆ ಅನ್ನ ಸಂತರ್ಪಣೆ?
5 ದಿನ.
ಅನ್ನ ಸಂತರ್ಪಣೆ ಇರುತ್ತೆ.
5ನೇ ದಿನಕ್ಕೆ ಅನ್ನ ಸಂತರ್ಪಣೆ ಸರ್.
ಸರ್ವ ಭಕ್ತಾದಿಗಳೆಲ್ಲರೂ ಬರ್ಬೇಕು.
ಸರ್, ಇದು ವಿಶೇಷ ಆಹ್ವಾನಿತರು ಯಾರಾದರೂ ಬರ್ತಾರ ಅನ್ನ ಸಂತರ್ಪಣೆ ದಿನ? ಆಹ್ವಾನಿತರು?
ಸರ್, ನಮ್ಮೂರಿನ ಗಣ್ಯ ಸರ್,
ಹೌದಾ?
ನಮ್ಮೂರಿನ ಗಣ್ಯರು ಸರ್.
ನಮ್ಮೂರಿನ ಗಣ್ಯ ವ್ಯಕ್ತಿಗಳಿಗೆ ಆಹ್ವಾನ ಕೊಟ್ಟಿದ್ದೀವಿ. ಹೌದು, ಬರ್ತಾರ ಅಂತ ಹೇಳಿದ್ದಾರೆ, ಬರ್ತಾರೆ.
ಓಕೆ,
ಹಾಗೆ 7ನೇ ದಿನಕ್ಕೆ ಆರ್ಕೆಸ್ಟ್ರಾ ಇಡ್ತಿದ್ವಿ ಸರ್. ಅಲ್ಲಿ ಆರ್ಕೆಸ್ಟ್ರಲ್ಲಿ ಅವ್ರಿಗೆಲ್ಲ ಸನ್ಮಾನವನ್ನೆಲ್ಲ ಮಾಡ್ತೀವಿ
7ನೇ ದಿನಕ್ಕೆ ಆರ್ಕೆಸ್ಟ್ರಾ. ಸರ್, ನಿಮ್ಮೂರಿನ ವಿಶೇಷತೆ, ಗಣಪತಿ ವಿಶೇಷತೆ ಏನಾದರೂ ಅಂದ್ರೆ 25 ವರ್ಷದಿಂದ ಮಾಡ್ಕೊಂಡು ಬಂದಿದ್ದೀರಿ, 25 ವರ್ಷದಿಂದನೂ ಗಣಪತಿ ವಿಶೇಷ ಇದು ಮಾಡ್ಕೊಂಡು ಬಂದಿದ್ದೀರಿ. ಇಲ್ಲಿನ ವಿಶೇಷ ಏನು ನಿಮ್ಮ?
ಸರ್, ಏನ್ ಗೊತ್ತಾ, ಇದು 25ನೇ ವರ್ಷದ ಮಾಡ್ತಾ ಇರೋದ್ರಿಂದ ನಮಗೆ ಸೆಲೆಬ್ರೇಷನ್ ಇದೆ ಸರ್. ಯಾಕಂದ್ರೆ ಮುಂಚೆ ದೊಡ್ಡವರು ಮಾಡ್ತಾ ಇದ್ರು, ಬಟ್ ಅವ್ರು ಎಂಡ್ ಆದ ನಂತರ ನಾವು ಅದನ್ನ ಕಂಟಿನ್ಯೂ ಮಾಡಿ ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ ಸರ್.
ದೊಡ್ಡವರೆಲ್ಲ ದೊಡ್ಡವ್ರು ಮಾಡ್ಕೊಂತ ಬಂದಿದ್ರು ಸರ್. ನಾವು ಕಂಟಿನ್ಯೂ ಮಾಡ್ಕೊಂತ ಬಂದಿದ್ವಿ.
ಹೌದು, ಇಲ್ಲಿವರೆಗೆ. ಆದ್ರೆ ಇದು 25ನೇ ವರ್ಷದ ಅನ್ನೋದು ನಮ್ದೊಂದು ಹೆಮ್ಮೆ ಸರ್. ಹೌದು, ಹಾಗಾಗಿ ಒಂದಿನ ಆರ್ಕೆಸ್ಟ್ರಾ ಇಟ್ಕೊಂಡಿವಿ, ಒಂದಿನ ಅನ್ನ ಸಂತರ್ಪಣೆ ಇಟ್ಕೊಂಡಿವಿ, ಒಂದಿನ ಡಿಜೆ ತಗೊಂಡು ನಮ್ಮೂರಿನ ರಾಜಬೀದಿಯಲ್ಲಿ ಮೆರವಣಿಗೆ ಇಟ್ಕೊಂಡಿವಿ ಸರ್. ಹೌದು.